ತುಮಕೂರು ಕ್ಷೇತ್ರದಲ್ಲಿ ವಿ ಸೋಮಣ್ಣ ಅವರ ಓಡಾಟ ಈಗ ಜಾಸ್ತಿ ಆಗ್ತಾ ಇದೆ. ಸೊ ಈಗ ತುಮಕೂರು ಲೋಕಸಭಾ ಚುನಾವಣೆಯ ಕದನ ಅಂತೂ ಜೋರಾಗಿ ನಡೀತಾ ಇದೆ. ತಿಗಳ ಸಮುದಾಯದ ಮತಬೇಟೆಗೆ ಮುಂದಾಗಿದ್ದಾರೆ ವಿ ಸೋಮಣ್ಣ. ಸಮುದಾಯದ ಮುಖಂಡರ ಸಭೆಯನ್ನು ನಡೆಸಿ ಬೆಂಬಲ ಕೊಡಿ ಅಂತ ಮನವಿಯನ್ನ ಮಾಡಿದರು. ತುಮಕೂರು ನಗರದ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಇವತ್ತು ಸಭೆ ಆಯೋಜನೆ ಮಾಡಲಾಗಿತ್ತು. ಸೋಮಣ್ಣಗೆ ಶಾಸಕರಾದ ಜ್ಯೋತಿ ಗಣೇಶ್ ಜೊತೆಗೆ ಸುರೇಶ್ ಗೌಡ ಕೂಡ ಸಾಥ್ ಕೊಟ್ಟಿದ್ದಾರೆ. ಸೊ ಚುನಾವಣೆಯಲ್ಲಿ ತಮ್ಮನ್ನ ಬೆಂಬಲ ಕೊಡಿ, ಬೆಂಬಲಿಸುವಂತೆ ವಿ ಸೋಮಣ್ಣ ಮನವಿಯನ್ನ ಮಾಡಿದ್ರು. ಯಾಕೆ ಅಂತಂದ್ರೆ ವಿ ಸೋಮಣ್ಣ ಅವರಿಗೆ ತುಮಕೂರುದಿಂದ ಟಿಕೆಟ್ ಸಿಗ್ತಾ ಇದ್ದಂಗೆ ಅಲ್ಲಿರುವಂತಹ ಸ್ಥಳೀಯ ಕಾರ್ಯಕರ್ತರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಮಾಧುಸ್ವಾಮಿಯವರು ಕೂಡ ಈಗ ಅವ್ರ ಕೈಗೆ ಸಿಗ್ತಾನೆ ಇಲ್ಲ. ಸೊ ಇದೆಲ್ಲವೂ ಕೂಡ ವಿರೋಧ ಇದೆ, ಗೊಂದಲ ಇದೆ. ಹಾಗಾಗಿ ಹಂತ ಹಂತವಾಗಿ ಅವರನ್ನ ಸಮಾಧಾನ ಮಾಡುವಂಥ ಕೆಲಸಕ್ಕೆ ವಿ ಸೋಮಣ್ಣ ಅವರು ಮುಂದಾಗಿದ್ದಾರೆ. ಸೊ ಇವತ್ತು ತಿಗಳ ಸಮುದಾಯದ ಮತಬೇಟೆಗೆ ಮುಂದಾಗಿರುವಂಥದ್ದು. ಅಲ್ಲಿ ಇವತ್ತು ಸಭೆಯನ್ನು ಮಾಡಿದ್ರು. ಸಭೆ ಮಾಡಿ ಅಲ್ಲಿ ಸಮುದಾಯದ ಮುಖಂಡರನ್ನ ಅವರ ಮುಖಂಡರ ಸಲಹೆ ಸೂಚನೆ ಆಗಿರ್ಬೋದು ಅಥವಾ ತಮಗೆ ಒಂದು ಬೆಂಬಲ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಮಾತನಾಡಿದರು. ಸೊ ಚುನಾವಣೆಯಲ್ಲಿ ತಮ್ಮನ್ನ ಬೆಂಬಲಿಸಿ ಅಂತ ಇದೇ ಸಂದರ್ಭದಲ್ಲಿ ಸೋಮಣ್ಣ ಮನವಿ ಮಾಡಿದರು.
ಈ ದೇಶಕ್ಕೋಸ್ಕರ, ಈ ದೇಶದ ಇತಿಹಾಸವನ್ನ, ಈ ದೇಶದ ಅಭಿವೃದ್ಧಿಯನ್ನ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಿಮ್ಮ ಮತ ವಾರಣಾಸಿಯ ನರೇಂದ್ರ ಮೋದಿಗೆಲ್ಲ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಐನೂರ ನಲವತ್ತೊಂದು ಕ್ಷೇತ್ರಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದರ ಬಯಕೆ ಇದೆ. ಅಮ್ಮ ವಿನಂತಿ ಮಾಡ್ತೀನಿ, ಬೇರೆ ಕೇರಳದಲ್ಲಿ ನಿಂತ್ಕೊಂಡಾರೆ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಂದು.
ನಿಮಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ಟಿಕೆಟ್ ಘೋಷಣೆ ಆಗ್ತಾ ಇದ್ದಂಗೆ ಅಲ್ಲಿ ಮೊದಲ ಬಾರಿಗೆ ಸಾಕಷ್ಟು ಅಸಮಾಧಾನ ಇತ್ತು. ಬಟ್ ಈಗ ವಿ ಸೋಮಣ್ಣ ಅಲ್ಲಿ ಹೋಗಿ ಭೇಟಿಯನ್ನು ಕೊಟ್ಟು ಮುಖಂಡರನ್ನ ಭೇಟಿ ಮಾಡುವಂಥದ್ದಾಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಸಮಾಲೋಚನೆ ಈಗ ಚೆನ್ನಾಗಿ ನಡೀತಾ ಇದೆ. ಸೊ ಹಾಗಾಗಿ ಈಗ ಅವರ ಕಡೆಗೆ ಜನ ವಾಲ್ತಾ ಇದ್ದಾರೆ. ಸೊ ಹೇಗೆಲ್ಲ ಸಭೆ ನಡೀತಾ ಇದೆ ಅಲ್ಲಿ?
ಹೇಮಕುಮಾರ್, ಈಗಾಗಲೇ ನಿನ್ನೆಯಷ್ಟೇ ಬಿ ಎಸ್ ವೈ ಮಾಧುಸ್ವಾಮಿ ನಡುವಿನ ಮಾತುಕತೆ ಸಂಧಾನ ಬಹುತೇಕ ಯಶಸ್ವಿಯಾಗಿದೆ. ಆದ್ರೆ ಆ ಸೋಮಣ್ಣಗೆ ಪರವಾಗಿ ನಾನು ಮತ ಹಾಕೋದಿಲ್ಲ ಅಂತ ನಿನ್ನೆ ಬಿ ಎಸ್ ವೈ ಕೂಡ ಮಾಧುಸ್ವಾಮಿ ಹೇಳ್ಕೊಂಡಿದ್ರು. ಇದಾದ ನಂತರ ಇವತ್ತು ಮುಂಜಾನೆಯಿಂದ ಕೂಡ ಆ ವಿ ಸೋಮಣ್ಣ ಅವರು ಸಾಕಷ್ಟು ಚಟುವಟಿಕೆಯಿಂದ ತಮ್ಮ ರಾಜಕೀಯ ಪ್ರಚಾರದಲ್ಲಿ, ಚುನಾವಣಾ ಪ್ರಚಾರದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಬೆಳಗ್ಗೆ ಆ ಮಾಧುಸ್ವಾಮಿ ಶಿಷ್ಯ ಅಂತಾನೆ ಗುರುತಿಸ್ಕೊಂಡಿರ್ತಕ್ಕಂಥ ಆ ದಿಲೀಪ್ ಕುಮಾರ್ ಅವರ ಮನೆಗೆ ಇವತ್ತು ಭೇಟಿನ ಕೊಟ್ಟಿದ್ರು. ಭೇಟಿ ಕೊಟ್ಟು ಅಲ್ಲಿ ಒಂದಷ್ಟು ಮಾತುಕತೆ ನಡೆದ್ರು. ಈ ಬಾರಿ ನನಗೆ ಸಹಕರಿಸುವಂತೆ ಮನವಿ ಕೂಡ ಮಾಡಿದ್ರು. ಇದಕ್ಕೆ ದಿಲೀಪ್ ಕುಮಾರ್ ಕೂಡ ಆ ಸಮ್ಮತಿ ಸೂಚಿಸಿದ್ರು. ಇದಾದ ನಂತರ ಒಂದಷ್ಟು ಜಾಗಗಳಿಗೆ ಹೋಗಿ ಮುಖಂಡರನ್ನ ಭೇಟಿ ಮಾಡ್ಕೊಂಡು ಬಂದ್ರು. ಅದಾದ ನಂತರ ಆ ಸುಮಾರು ಒಂದು ಗಂಟೆ ಹನ್ನೆರಡು ಗಂಟೆ ಸುಮಾರಿಗೆ ತೆಗಳರ ಸಮುದಾಯದ ಒಂದು ಸಮಾವೇಶ ಕೂಡ ಮಾಡಲಾಯಿತು ತುಮಕೂರಿನ ಆ ಮಂಜುನಾಥ ಚೌಟ್ರಿಯಲ್ಲಿ. ಇದಾದ ನಂತರ ಅಲ್ಲಿ ಸಭೆಯಲ್ಲಿ ಆ ಸಮುದಾಯದ ನನಗೆ ಬೆಂಬಲಿಸಬೇಕು ಅಂತ ಮನವಿ ಮಾಡಿದ್ರು. ಆ ವೇದಿಕೆಯಲ್ಲಿ ದಿಲೀಪ್ ಸೇರಿದಂತೆ ಹಲವು ಶಾಸಕ ಜ್ಯೋತಿ ಗಣೇಶ್ ಮತ್ತೆ ತುಮಕೂರು ಗ್ರಾಮಾಂತರ ಕ್ಷೇತ್ರ ಶಾಸಕ ಏನು ಸುರೇಶ್ ಗೌಡ ಸೇರಿದಂತೆ ಹಲವರು ಮುಖಂಡರು ಭಾಗವಹಿಸಿದ್ರು. ಈಗ ಏನು ಒಂದು ಹಂತ ಹಂತವಾಗಿ ಯಾರೆಲ್ಲ ಅಸಮಾಧಾನಿತರು ಅವರನ್ನೆಲ್ಲ ಸಮಾಧಾನ ಪಡಿಸೋ ಕೆಲಸ ಈಗ ಸದ್ಯ ಸೋಮಣ್ಣವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಇದ್ದಂತ ಎಲ್ಲ ಅಡೆತಡೆಗಳನ್ನ ಒಂದೊಂದೇ ನಿವಾರಣೆ ಮಾಡ್ಕೊಂಡು ತಮ್ಮ ಗೆಲುವಿಗೆ ಯಾವ ರೀತಿಯ ಮೆಟ್ಲನ್ನ ಮಾಡ್ಕೊಬೇಕು ಆ ರೀತಿಯಲ್ಲಿ ತಿಳ್ಕೊಂಡಿದ್ದಾರೆ.
Okay
ಈಗ ಅಧಿಕೃತ ಅಧಿಕೃತವಾಗಿ ಪ್ರಚಾರ ಆರಂಭ ಮಾಡಲಿಲ್ಲ ಅಂದ್ರೂ ಮುಖಂಡರನ್ನ ಸಮಾಧಾನ ಪಡಿಸೋ ಬಹುತೇಕ ಯಶಸ್ವಿ ಆಗಿದ್ದಾರೆ ಆಗಿದೆ ಅಂತ.
okay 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 thank you Yogish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.